ಗಂಗಾವತಿ ನಗರದ ವಿವಿಧ ವಾರ್ಡ್ಗಳಲ್ಲಿ ಮೊಹರಂ ಹಬ್ಬದ ನಿಮಿತ್ಯ ಅಲಾಯಿ ದೇವರ ದರ್ಶನ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಎಚ್.ಆರ್. ಶ್ರೀನಾಥ್ ಅವರು ಮಾತನಾಡಿ, ಭಾವೈಕ್ಯತೆ ಸಂಕೇತವಾದ ಹಿಂದೂ ಮುಸ್ಲಿಂ ಹಬ್ಬವಾದ ಮೊಹರಂ ಹಬ್ಬವನ್ನು ವಿಜೃಂಭಣೆಯಿಂದ ನಗರದಲ್ಲಿ ಆಚರಿಸುತ್ತಿದ್ದಾರೆ. ಗಂಗಾವತಿಯ ನಾಗರಿಕರು ಶಾಂತಿ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳಬೇಕಾಗಿ ಈ ಮೂಲಕ ವಿನಂತಿಸಿದ್ದಾರೆ.
या हुसैन, या हुसैन, या हुसैन,
या हुसैन, या हुसैन, या हुसैन, या हुसैन।
मेरा नाना नबी, मेरी माँ सैयदा, मेरा बाबा अली, मेरा भाई हसन।
हम ही है पंजतन, हम ही है पंजतन।
मेरी क्या है खता, मेरी क्या है खता, मेरी क्या है खता।
ಭಾವೈಕ್ಯತೆ ಸಂಕೇತ ಮೊಹರಂ ಅಂತ ಹಬ್ಬ ಅಂದರೆ ಇವತ್ತು ಹಿಂದೂಗಳು ಮತ್ತು ಮುಸಲ್ಮಾನರು ಇಬ್ಬರು ಕಲಿತು ಇವತ್ತು ಈ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಪರಂಪರೆ ಭಾಳ ವರ್ಷ, ನೂರಾರು ವರ್ಷದಿಂದ ಇದೆ. ಆದ್ದರಿಂದ ಇವತ್ತು ನಾನು ಗಂಗಾವತಿ ಸಮಸ್ತ ನಾಗರಿಕರಲ್ಲಿ ವಿನಂತಿ ಮಾಡ್ಕೊತೀನಿ, ಶಾಂತಿಯಿಂದ ನಮ್ಮ ಮೊಹರಂ ಹಬ್ಬವನ್ನು ಆಚರಣೆ ಮಾಡೋಣ. ಯಾಕಂದರೆ ಭಾಳ ಪವಿತ್ರವಾದಂಥ ದೇವರುಗಳು, ಗುರುಗಳು ಹಸೇನ್, ಹುಸೇನ್, ಮೊಹಮ್ಮದ್ ಕಾಸಿಂ, ಅಲಿ ಅಬ್ಬಾಸ್ ಆಗಲಿ, ಇವತ್ತು ಬಿಬಿ ಫಾತಿಮಾ ಆಗಲಿ, ಇವರ ಒಂದು ಜಗತ್ತಿಗೆ ಒಂದು ಬೆಳಕನ್ನು ಕೊಡ್ತಕ್ಕಂಥ ಮಹಾನ್ ಪವಿತ್ರವಾದಂಥ ದಿವಸ ಇದು. ಅದರಿಂದ ಇವತ್ತು ನಾವೆಲ್ಲರೂ ಈ ಹಬ್ಬವನ್ನು ಶಾಂತಿಯಿಂದ ನಾವೆಲ್ಲರೂ ಆಚರಣೆ ಮಾಡೋಣ.
ಸೌಹಾರ್ದತೆ ಶಾಂತಿಯ ನಾಯಕರೆಂದು ಕರೆಯಲ್ಪಡುತ್ತಿರುವ ಎಚ್.ಆರ್. ಶ್ರೀನಾಥ್ ದಣಿಯವರು ಗಂಗಾವತಿ ನಗರದ ಇವತ್ತು ಮೊಹರಂ ಹಬ್ಬದ ನಿಮಿತ್ತ ಎಲ್ಲ ದೇವರುಗಳಿಗೆ, ಅಲೆ ದೇವರುಗಳಿಗೆ ಪ್ರಾರ್ಥನೆ ಸಲ್ಲಿಸಿ, ಪ್ರಾರ್ಥನೆ ನಿಮಿತ್ತ ಗಂಗಾವತಿ ಶಾಂತಿ ಸೌಹಾರ್ದತೆಯಿಂದ ಎಲ್ಲ ಬಾಳಬೇಕಂತೇಳಿ ಈ ಹೆಜ್ಜೆಯನ್ನು ಮುಂದೆ ಇಟ್ಟಿದ್ದು ಯಾರೊಬ್ಬರು ನಾಯಕರಿದ್ದಾರೆ ಅಂದರೆ ಅದು ಎಚ್.ಆರ್. ಶ್ರೀನಾಥ್ ದಣಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಸೌಹಾರ್ದತೆ ಶಾಂತಿಯ ಸಂಕೇತ ಎಲ್ಲಿವರೆಗೂ ಶ್ರೀನಾಥ್ ದಣಿಯವರು ಸಾರುತ್ತಾರೆ ಅಲ್ಲಿವರೆಗೂ ಗಂಗಾವತಿ ನಗರ ಶಾಂತಿ ಒಂದು ಸೌಹಾರ್ದತೆಯಿಂದ ಗಂಗಾವತಿ ನಡೆದು ಹೋಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ನಾಯಕರಾದ ಎಚ್.ಆರ್. ಶ್ರೀನಾಥ್ ದಣಿಯವರು ಎಲ್ಲ ಅಲೈ ದೇವರನ್ನು ಇವತ್ತು ಭೇಟಿಯಾಗಿ ಸೌಹಾರ್ದತೆ ಒಂದು ಶಾಂತಿಯ ಸಂಕೇತವನ್ನು ಸಾರಿದ್ದಾರೆ. ಅವರಿಗೆ ಕಮಿಟಿಯ ಮೆಂಬರ್ಗಳು ಎಲ್ಲರೂ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸಿದ್ದಾರೆ. ಇದೇ ರೀತಿ ಸೌಹಾರ್ದತೆ ಶಾಂತಿಯ ಸಂಕೇತ ಸಾರುತ್ತಾ ಇರುತ್ತಾರೆ ನಮ್ಮ ನಾಯಕರು.